Hi friends, good morning. This Shashi from Davanagere. Welcome to my YouTube channel DVG Shashi. So ಏಮ್ರು ಇವತ್ತು ಹೋಟ್ಲ್ ವಿಡಿಯೋ ಮಾಡ್ತಾ ಇದೆಯಾ ಅಂದರೆ, ಎಸ್, ಇವತ್ತು ಶನಿವಾರ, ಇವತ್ತು ಲಾಸ್ಟ್ ಡೇ ನಾನು ಹೋಟ್ಲು ಮಾಡ್ತಾ ಇರೋದು. ಇವತ್ತಿಗೆ ಲಾಸ್ಟ್ ಡೇ. ಸೊ ನಾಳೆಯಿಂದ ನಾನು ಇಲ್ಲಿ ಹೋಟ್ಲು ಮಾಡ್ತಾ ಇಲ್ಲ. ಸೊ ಇಲ್ಲಿ ಕ್ಲೋಸ್ ಮಾಡ್ತಾಯಿದ್ದೀನಿ ಪ್ರೆಸೆಂಟ್. ಇಲ್ಲಿ ನಾನು ಇವಾಗ ಇಲ್ಲಿದ್ದೀನಲ್ಲ ಇಲ್ಲಿ. ಸೊ ನಾನು ಇಲ್ಲಿ ಇರೋಕತ್ತಿ ಮಿನಿಮಮ್ ಅಂದ್ರೂ ನನಗೆ ಗೊತ್ತಿರೋ ಹಾಗೆ ಮಿನಿಮಮ್ ಅಂದ್ರೆ ಒಂದು 20-25 ವರ್ಷ ಮೇಲೆ ಆಯ್ತು ಅನಿಸುತ್ತೆ. ಒಂದು 20 ವರ್ಷ ಮೇಲೆ ಆಯ್ತು ಅನಿಸ್ ಮಟ್ಟಿಗೆ ನಾವಿಲ್ಲಿ ಇರೋಕತ್ತಿ. ಇಲ್ಲಿ ಅಂದರೆ ಇಲ್ಲೇ ಅಲ್ಲ, ನಾವು ಫಸ್ಟ್ ಇದ್ದಿದ್ದು ಅಂದರೆ ದಾವಣಗೆರೆ ಅಂದರೆ ವಿದ್ಯಾನಗರದಲ್ಲಿ ಫಸ್ಟ್ ಇದ್ದಿದ್ದು ಅಂದರೆ ಇಲ್ಲಿ ವಾಟರ್ ಸರ್ವಿಸ್ ಇದೆ. ವಾಟರ್ ಸರ್ವಿಸ್ ಪಕ್ಕ ಅಲ್ಲೊಂದು ಶಾಪ್ ಇದೆ. ಸೊ ಅಲ್ಲಿ 22 ವರ್ಷ ಇದ್ವಿ. ಅಲ್ಲಿ ಸೈಟಲ್ಲಿ 22 ವರ್ಷ ಅಲ್ಲಿದ್ವಿ. ಕರೆಕ್ಟು, 20 ವರ್ಷ ಮೇಲೆ ಜಾಸ್ತಿನೇ ಆಯಿತು. ಹಾಂ, 10, 18, 20 ವರ್ಷ ಮೇಲೆ, 20 ವರ್ಷ ಮೇಲೆ ಒಂದು ಸೈಟಲ್ಲಿದ್ವಿ. ಆಮೇಲೆ ಅದೇನೋ ಡಿವೈಡ್ ಆಯಿತು. ಆಮೇಲೆ ಅಲ್ಲಿಂದ ಬಿಟ್ವಿ. ಅಲ್ಲಿಂದ ಬಿಟ್ಟ ಮೇಲೆ ಸೊ ಇಲ್ಲಿ ಜಾಗ ಇದೆಯಲ್ಲ, ಇದು ಕಂಬ ಪಕ್ಕ ಇಲ್ಲಿ ಕಲ್ಲು ಹಾಕಿದಾರಲ್ಲ, ಇಲ್ಲಿದ್ದೆ. ಅಲ್ಲಿ ಓಪನ್ ಮಾಡಿ ಅಲ್ಲಿ ತೆಗ್ಸಿದ ಮೇಲೆ ಬಂದು ಇಲ್ಲಿ ಹಾಕ್ಕೊಂಡೆ. ಇಲ್ಲಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಹೋಟ್ಲು ಭಾಳ ಅಂದ್ರೆ ಭಾಳ ಸಿಂಪಲಾಗಿತ್ತು, ಭಾಳ ಚೆನ್ನಾಗಿತ್ತು. ಬಟ್ ಮತ್ತು ಅದೇ ಪಿತೂರಿ ಅದು ಇದು ಮಾಡಿ ಮತ್ತೆ ಇಲ್ಲಿಂದ ಕಿಳಿಸಿದ್ರು ನಮ್ಮನ್ನು. ಮತ್ತು ಇಲ್ಲಿ ಕಿತ್ತ ಮೇಲೆ ಸೀದಾ ನಾನೆಲ್ಲಪ್ಪ ಹೋಗಿದ್ದೆ ಅಂದರೆ Vidyanagar last stop. So last stop ಅಂದ್ರೆ ಗೊತ್ತಿರುತ್ತೆ ದಾವಣಗೆರೆಯಲ್ಲಿರೋರಿಗೆ. ಅಲ್ಲಿ ಪಾರ್ಕ್ ಇದೆ, ಅಲ್ಲಿ ಹಾಕ್ಕೊಂಡೆ. ಪಾರ್ಕ್ ಹತ್ರ ಹಾಕ್ಕೊಂಡೆ. ಅಲ್ಲೊಂದು ವರ್ಷ ಲೆಕ್ಕ ಇದ್ದೆ. ಅಲ್ಲೂ ಅದು ಇದು ಹಚ್ಚಿ ಅಲ್ಲಿ ಬಿಡಿಸಿದ್ರು. ಅಲ್ಲಿ ಬಿಡಿಸಿದ ಮೇಲೆ ಬಂದು ಇಲ್ಲಿ ಹಾಕ್ಕೊಂಡೆ. ಸಿಮೆಂಟ್ ಅಂಗಡಿ ಅಣ್ಣ ಪರಿಚಯ ನಮಗೆ. ಸೊ ಇಲ್ಲಿ ಹಾಕ್ಕೊಂಡೆ, ಈ ಡೋರ್ ಹಿಂದ್ಗಡೆಗೆ ಇಲ್ಲಿ ಹಾಕ್ಕೊಂಡೆ. ಸೊ ಇಲ್ಲೊಂದು ಸ್ವಲ್ಪ ದಿವಸ ಇದ್ದೆ. ಮತ್ತು ಅದೇ ಪಿರಾದಿ ಅದು ಇದು ಹಚ್ಕೊಟ್ಟು ಅಲ್ಲಿ ಬಿಡಿಸಿದ್ರು. ಸರಿ, ಈ ನಿಜವಾಗ್ಲೂ ಲಿಟ್ರಲಿ ಯಾವತ್ತು ಹತ್ತಿದ್ದೀನಿ ಅಂದರೆ ಬಿಡಿಸ್ಬಿಟ್ರಲ್ಲ ಎಲ್ಲಪ್ಪ ಹೋಗೋದು, ಹೆಂಗಪ್ಪ ಜೀವನ ಅಂತೇಳಿ ಹೆವಿ ಇದಾಯಿತು. ಬಟ್ ಹೇಳ್ತಾರಲ್ಲ, ಒಬ್ರಿಗೆ ಕೆಟ್ಟದ್ದು ಬಯಸ್ದಂಗೆ ನಿಯತ್ತಾಗಿದ್ದರೆ ದೇವ್ರು ಎಲ್ಲಿದ್ರೆ ಕಾಪಾಡೇ ಕಾಪಾಡ್ತಾನೆ. ಸೊ ನಿಯತ್ತನ್ನ ನಮಗಿತ್ತು ಅಂದರೆ ಎಲ್ಲೋ ಒಂದು ಕಣ್ಣ ಸಿಕ್ಕೇ ಸಿಗುತ್ತೆ ಅಂತೇಳಿ. ಸೊ ಅದಾದಮೇಲೆ ಬಂದು ಇಲ್ಲಿ ಹಾಕ್ಕೊಂಡೆ. ಸೊ ಇಲ್ಲಿ ಹಾಕುವಾಗ ಇಲ್ಲೊಂದು ಮರ ಇತ್ತು, 30 ವರ್ಷ ಹಳೆ ಮರ. ಎಷ್ಟು ಚೆನ್ನಾಗಿತ್ತು ಅಂದರೆ, ನೋಡೋಣ ನನ್ನ ಹತ್ರ ಏನಾದ್ರು ವಿಡಿಯೋ ಇತ್ತು ಅಂದರೆ, ಹಳೆ ವಿಡಿಯೋ ಇತ್ತು ಅಂದರೆ ಹಂಗೆ ಪ್ಲೇ ಮಾಡ್ತೀನಿ ನೋಡಿ. ಒಂದು ಬೆಕ್ಸ್ ಹಾಕಿದ್ದೆ, ಇಲ್ಲೊಂದು ದೊಡ್ಡ ಇದು ಬಂದಿತ್ತು, ಗೊಂಬೆ ಬಂದಿತ್ತು. ಅದನ್ನ ಹಿಡ್ಕೊಂಡು ಜೋತಾಡ್ತಾ ಇದ್ದೆ ನಾನು, ಗೊಂಬೆ ಹಿಡ್ಕೊಂಡು ಜೋತಾಡ್ತಾ ಇದ್ದೆ. ಫುಲ್ಲು ಹೋಟ್ಲು ತುಂಬ ಫುಲ್ ಕವರ್ ಆಗಿತ್ತು ಅದು. ಹೋಟ್ಲು ತುಂಬ ಕವರ್ ಆಗಿದ್ದಿಲ್ಲ, ಫಸ್ಟ್ ಅದು ಕವರ್ ಆಗಿತ್ತು. ಅದ್ರ ಕೆಳಗಡೆ ಬಂದು ನಾನು ಹೋಟ್ಲು ಹಾಕೊಂಡಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅಷ್ಟು ಚೆನ್ನಾಗಿತ್ತು. ಬಟ್ ಅದು ಯಾವೊಂದು ಕಣ್ಣು ಬಿತ್ತೋ ಗೊತ್ತಿಲ್ಲ, ಬಂದು ಈ ಮರ, ಆ ಮರ, ಆ ಮರ, ಮೂರು ಮರನೂ ಒಂದೇ ದಿವಸ ಕಡ್ದು ಹೋದರು, ಏನೋ ಮಾಡ್ಬೇಕಂತೇಳಿ. ಬಟ್ ಆ ಎರಡು ಮರಗಳನ್ನ ಹೆಂಗೆ ಹೆಂಗೋ ನೀರು ಹಾಕಿ ಹಗ್ಗ ಕಟ್ಟಿ ಉರಿ ಇದು ಮಾಡಿ ಬೆಳೆಸಿದೆ, ಬೆಳೆದ್ವು. ಬಟ್ ಇದು ಹಳೆ ಮರ ಅಲ್ಲ, ಬೆಳೀಲಿಲ್ಲ ಇದು, ಅದೊಂದು ಬೇಜಾರಾಯಿತು. ಅಲ್ಲಿಂದ ಇಲ್ಲಿಗೆ ಮಿನಿಮಮ್ ಅಂದ್ರೆ ಒಂದು 3 ವರ್ಷ ಆಯ್ತೇನಪ್ಪ ಇವಾಗ ಮರ ಕಡ್ದು. ಇದರಲ್ಲೇ ಅಮ್ಮ ನಾನು ಹಂಗೆ ಜೀವನ ಮಾಡ್ತಾಯಿದ್ವಿ. ಬಟ್ ಬರ್ತಾ ಬರ್ತಾ ಹೆವಿ ಸೆಕೆ, ಸಿಕ್ಕಾಪಟ್ಟೆ ಬಿಸಿಲು. ಸೊ ಏನು ಮಾಡ್ಬೇಕಂತ ಗೊತ್ತಿದ್ದಿಲ್ಲ. ಸೊ ಹಂಗಾಗಿ ಸರಿ ಇಲ್ಲಿ ಬೇಡ ಅಂತೇಳಿ ಕ್ಲೋಸ್ ಮಾಡೋಣ ಅಂತೇಳಿ ಕ್ಲೋಸ್ ಮಾಡ್ತಾಯಿದ್ದೀವಿ. ಡಿಸಿಷನ್ ತಗೊಂಡಾಯ್ತಲ್ಲೇ, ಅಲ್ಲೇ ಒಂದು ತಿಂಗಳಾಯ್ತು ಡಿಸಿಷನ್ ತಗೊಂಡು. ಸೊ ಇವತ್ತು ಇದೊಂದು ವಾರ ಮಾಡಿ ಎಲ್ಲರಿಗೂ ಹೇಳಿ ಬೇರೆ ಕಡೆ ಹೋಗೋಣ ಅಂತ ಇದು ಮಾಡಿದ್ವಿ. ಸೊ ಇವತ್ತಿಗೆ ಲಾಸ್ಟ್ ಡೇ ನಮ್ಮದು ಹೋಟ್ಲಲ್ಲಿ. ಇನ್ಮೇಲೆ ಇಲ್ಲಿ ಸಿಗಲ್ಲ, ಇಲ್ಲಿ ಬರಲ್ಲ.
ಸಿಗ್ತೀನಿ ನಿಮಗೆ. ಫಸ್ಟ್ ಹೋಟ್ಲ್ ತೆಗಿತೀನಿ, ಟೈಮ್ ಆಗಿದೆ. ಇವತ್ತು ಲಾಸ್ಟ್ ಡೇ ಅಲ್ಲ, ಏನಾಗುತ್ತೆ ಏನೇನೋ ನಿಮ್ಮ ಹತ್ರ ಶೇರ್ ಮಾಡೋ ಪ್ರಯತ್ನ. ಇದಾದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಲ್ಲಿ ಹೋದೆ, ಏನು ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಸೊ ಅದೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಟೈಮ್ ಹೋಗ 8:37 ಆಗಿದೆ. ಟೀ ಇಟ್ಟಿದ್ದೀನಿ. ಸೊ ಲಾಸ್ಟ್ ಡೇ ಟೀ ಇಲ್ಲಿ ಫ್ರೈಡ್ ರೈಸ್ ಮಾಡೋಕೆ ಇಟ್ಟಿದ್ದೀನಿ, ಇಲ್ಲಿ ಟೀ ಮಾಡೋಕೆ ಇಟ್ಟಿದ್ದೀನಿ. ಹಾಗೆ ನನಗೆ ಭಾಳ ಜನ ಕೇಳ್ತಾ ಇದ್ರು, ಬ್ರೋ ನಿಮ್ಮ ಹೋಟ್ಲಲ್ಲಿ ಏನು ಮಾಡ್ತೀರಾ ಅದನ್ನು ವೀಡಿಯೋಗಳ್ನ ಮಾಡೋಕ್ಕೆ ಅಂತೇಳಿ. ಲಾಸ್ಟ್ ಟೈಮ್ ಒಂದು 2-3 ಹಾಕಿದ್ದೀನಿ ನಾನು, ಎರಡನ್ನ ಹಾಕಿದ್ದೀನಿ. ನೋಡೋಣ ಮುಂದೆ ಹಾಕೋ ಪ್ರಯತ್ನ ಮಾಡ್ತೀನಿ. ಟೀ ಹೋಗ್ತೈತೆ, ಟೀ ಹೋಗ್ತೈತೆ. ಒಂದು ಸಹ ಬರ್ತವೆ, ಕನೆಂಟ್ಗಳು ಬರ್ತವೆ. ಯಾರಾಗ್ತದೆ ಏನೋ ಗೊತ್ತಿಲ್ಲ. ಇಷ್ಟು ವರ್ಷದಿಂದ ಇಲ್ಲಿದ್ದು ಅಪ್ಪ ಮಾಡಿದ ಶೆಡ್ಡು ಇಷ್ಟು ದೊಡ್ಡದಾಗಿದೆ. ಇವಾಗ ಬಿಟ್ಟು ಹೋಗ್ಬೇಕಲ್ಲಪ್ಪ ಅಂತೇಳಿ ಬೇಜಾರಾಗ್ತಾ ಇದೆ, ಬಿಟ್ಟು ಹೋಗ್ಬೇಕಲ್ಲ ಅಂತ ಬೇಜಾರಾಗ್ತಾ ಇದೆ. ಬರ್ಲಿ ಅಮ್ಮನ ಹತ್ರ ಕೇಳೋಣ, ಅಮ್ಮ ಇವತ್ತು ಲಾಸ್ಟ್ ಡೇ ಏನು ಅನಿಸ್ತಾ ಇದ್ದೀನಿ ಅಂತ ಕೇಳೋಣ. ಅಮ್ಮನ ರಿಯಾಕ್ಷನ್ ನೋಡೋಣ ಏನು ಅನ್ಸುತ್ತೆ ಅಂತೇಳಿ. ಇವತ್ತು ಸಾಯಂಕಾಲದಂಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಕವರ್ ಮಾಡ್ತೀನಿ. ಇದಾದಮೇಲೆ ನೆಕ್ಸ್ಟ್ ಒಂದು ವಿಡಿಯೋ ಬರುತ್ತೆ, ಸೊ ಮಿಸ್ ಮಾಡಿದೆ ವಿಡಿಯೋನ ನೋಡಿ. ಇವಾಗ ಬೇಜಾರಾಗುತ್ತೆ, ನೆಕ್ಸ್ಟ್ ವಿಡಿಯೋ ನೋಡಿದ್ರೆ ಪಕ್ಕ ನಿಮಗೆ ಖುಷಿ ಆಗುತ್ತೆ, ಪ್ರಾಮಿಸ್. ಗಂಗಮ್ಮ, ಟೈಮ್ ಎಷ್ಟಿಗಲ್ಲ? 11 ಗಂಟೆ ಆಗುವಂತ. ನಿನಗೇನೋ ಕ್ವಶನ್ ಕೇಳ್ಬೇಕು. ಮತ್ತು ಇಲ್ಲಿ ಲಾಸ್ಟ್ ಡೇ ಏನು ಅನ್ಸಕತ್ತೈತಿ? ಇಷ್ಟು ವರ್ಷದ ನೋಡ್ಕೊಂಬಂದು ಏನು ಅನ್ಸಕತ್ತೈತಿ ಇವತ್ತು ಲಾಸ್ಟ್ ಮಾಡ್ತೀನಿ ಅಂದ್ರೆ?
ಮತ್ತೆ ಮಾಡ್ತಾವಲ್ಲ ಅಲ್ಲಿ.
ಅಲ್ಲ, ಖಾಲಿ ಏನು ಕುಂದ್ರಂಗಿಲ್ಲ, ಕೆಲಸ ಐತಿ, ಹಂಗಾಗಿ ಏನು ಟೆನ್ಷನ್ ಇಲ್ಲ.
ಖಾಲಿ ಕುಂದ್ರಂಗೆ ಕೆಲಸ. ನೆಳ್ಳ ಐತಲ್ಲ ಖುಷಿ.
ನಿಮ್ಮ ಅಜ್ಜಿತ ಒಂದು ನಾನು ಬೆಳಗ್ಗೆ ನಾವಮ್ಮ ಏನಾದ್ರು ರಿಯಾಕ್ಷನ್ ಕೊಡ್ತತಿ ಅಂದರೆ ನಮ್ಮಮ್ಮ ಖುಷಿಯಾಗೈತಿ. ಮೇನ್ ಏನು ಅಂದರೆ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು. ಸೊ ನೆಕ್ಸ್ಟ್ ನಾನು ಎಲ್ಲಿ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋದಾಗೈತಲ್ಲ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ ಏನು ಎತ್ತ ಅಂತೇಳಿ.
ಎಲ್ಲಿದ್ರು ಅದ ಭೂಮಿ ತಾಯಿ ಕೊಡೋಣ ಒಬ್ಬನೇ, ಯಾರು ಏಟ್ ನೀಡ್ಬೇಕು ಅನ್ನೋದು ಗೊತ್ತಿರ್ತತಿ.
ಅಷ್ಟಲ್ಲ, ತಲೆ ಕೆಡ್ಸೋಣಕ್ಕೆ ಹೋಗ್ಬಾರ್ದು.
ಅಷ್ಟ್ ನೀಡೇ ನೀಡ್ತಾನ, ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು.
ನಮ್ಮ ನೀ ನಮ್ಮ ಹತ್ರ ಇದ್ದರೆ ನಮ್ಮನ್ನು ಕಾಪಾಡ್ದ ತೆಲಂಗಾಮ.
ನಾವು ಕರೆಕ್ಟ್ ಇರ್ಬೇಕು.
12:15 ಊಟಕ್ಕೆಲ್ಲ ರೆಡಿ ಮಾಡಿಟ್ವಿ. ಪಲ್ಯ, ಸಾಂಬಾರು, ಪಲ್ಯ, ಇಲ್ಲಿ ಇನ್ನೊಂಥರ ಪಲ್ಯ, ಇಲ್ಲಿ ಚಟ್ನಿ. ಈ ಜಾಗದಾಗೆ ಕೊನೆಯದೇನಾದ್ರು ಊಟ ತಯಾರಿ ಮುಗೀತು. ನೆಕ್ಸ್ಟ್ ವಿಡಿಯೋ ನೋಡೋದ ಅಪ್ಪಿ ತಪ್ಪಿನ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡಿದೆ ನೋಡಿ. ಈ ವಿಡಿಯೋದಲ್ಲಿ ಎಲ್ಲ ತೋರ್ಸೋಣ ಅಂತ ಅನ್ಕೊಂಡಿದ್ದೆ, ಬಟ್ ಬೇಡ, ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಅಂತ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಸೊ ನೆಕ್ಸ್ಟ್ DV shashi ಏನು ಮಾಡ್ತಾ ಇದಾರೆ, ಎಲ್ಲಿ ಹೋದ್ರು, ಇರೋ ಜಾಗನ ಬಿಟ್ಟು ಪ್ರೆಸೆಂಟ್ ಇವಾಗ ಇರೋ ಜಾಗನ ಬಿಟ್ಟು DV shashi ಎಲ್ಲಿ ಹೋದ್ರು? ನಿಮ್ಮ ನಾನು ಹೇಳ್ಬಾರ್ದು, ಹೇಳ್ತೀಯಲ್ಲ ನೀನು, ಹೇಳ್ಬಾರ್ದು ಅಂತ ಸಸ್ಪೆನ್ಸ್ ಮಾಡಾಕತ್ತೀನಿ, ಹೇಳ್ತೀಯಲ್ಲ ಬೇ ನೀನು, ಹೇಳ್ಬಾರ್ದು ಎಲ್ಲ ನಂಗಂದ್ರೆ. DV shashi ಎಲ್ಲೋದ್ರು, ಇರೋ ಜಾಗನ ಬಿಟ್ಟು, ಇರೋ ದುಡಿಮೆ ಬಿಟ್ಟು ಎಲ್ಲೋದ್ರು? ದಾವಣಗೆರೆ ಬಿಟ್ಟು ಏನಾದ್ರು ಹೋದ್ರಾ? ದಾವಣಗೆರೆ ಬಿಟ್ಟು ರಾಜು ಹೋಗಲ್ಲ ಸದ್ಯಕ್ಕೆ. ಗೊತ್ತಾಗುತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಪಕ್ಕಾ ಗೊತ್ತಾಗುತ್ತೆ ಏನು ಎತ್ತ ಅಂತೇಳಿ. ಸೊ ಇವತ್ತಿನ ಸಾಯಂಕಾಲದಾಗ ಏನೇನಾಗುತ್ತೆ ಆದಷ್ಟು ಕವರ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಸೊ ಅಡುಗೆ ಎಲ್ಲ ರೆಡಿ ಮಾಡಿದ್ದೀನಿ, ಊಟಕ್ಕೆ ಕೊಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಸಿಗ್ತೀನಿ ಮೀ. ಇಲ್ಲಿ 2:36 ಆಯ್ತು, ಊಟ ಎಲ್ಲ ಖಾಲಿ. ಸೊ ಚಪಾತಿ ತಗೊಂಡಿದೆ, ಚಪಾತಿ ಖಾಲಿ, ಪಲ್ಯ ಖಾಲಿ, ಸಾಂಬಾರು ಸ್ವಲ್ಪ ಸ್ವಲ್ಪ ಐತೆ, ಅದು ಸ್ವಲ್ಪ ಸ್ವಲ್ಪ ಐತೆ, ರೈಸ್ ಇನ್ನಿಷ್ಟೇ ಇರೋದು. ಗಂಗಮ್ಮ ಅಂತಿದ್ದು ಇವತ್ತು ಊಟ ಎಲ್ಲ ಖಾಲಿ ಆಯ್ತು.
ಊಟ ಎಲ್ಲ ಖಾಲಿ ಆಯ್ತು. ಊಟ ಅಂದ್ರೆ ನಾವೇನು ಭಾಳ ಏನು ಮಾಡೋಕೆ ಹೋಗಿಲ್ಲ, ಮಾಡಿ ತಾಡಿದೆ 20 ಚಪಾತಿ, 20 ಚಪಾತಿ 10 ಊಟ, 20 ಚಪಾತಿ 2 ಚಪಾತಿ ನಾ ತಿಂದೆ. ಅದೀಗ ಇನ್ನು ಉಳಿದಿದ್ದು 18 ಚಪಾತಿ. 18 ಚಪಾತಿ ಅಂದರೆ ಒಂದು ಪ್ಲೇಟಿಗೆ 2-2 ಕೊಡ್ತೀವಿ ಅಂದರೆ 9 ಊಟ. ಓಕೆ, 9 ಊಟ, ಒಂದು 2-3 ರೈಸ್ ಕೊಟ್ಟಿದ್ದೀವಿ, ಮುಗೀತು ಖಾಲಿ ಊಟ. ಅಷ್ಟೇ, ಸಿಂಪಲ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಜನ ಇಲ್ಲ, ಮೇನ್ ಇಲ್ಲಿ ಜನ ಇಲ್ಲ, ಆಮೇಲೆ ಬಿಸಿಲು ಸಿಕ್ಕಾಪಟ್ಟೆ. ಸೊ ಹಂಗಾಗಿ ಇಲ್ಲಿ ಬೇಡ ಅಂತೇಳಿ ಬಿಡ್ತಾ ಇರೋದು. ಇನ್ನು ಕೇಳ್ತಾ ಇರ್ಬೋದು, ಏನು ಬ್ರೋ ಎಲ್ಲೋಕ್ಕಿರ ಏನು ಮಾಡ್ತೀರಾ ಅಂತ ಕೇಳ್ಬೋದು. ಹೆಂಗಮ್ಮ ಅಮ್ಮ? ಹೌದು, ನಾವು ಎಷ್ಟು ವರ್ಷ ಆದವ ಇಲ್ಲಿ ಇರಕತ್ತೆ, ಈ ರೋಡ್ನಾಗ ಇರಕತ್ತೆ ನಾವು ಎಷ್ಟು ವರ್ಷ ಆದ್? ಮಿನಿಮಮ್ 30 ವರ್ಷ ಆತಲ್ಲ.
ಅಲ್ಲಿ 22 ವರ್ಷ.
ಹಾಂ, ಮುಂಚೆ ನಾನು ಬೆಳಗಿದ್ನಲ್ಲ ಅಲ್ಲಿ 22 ವರ್ಷ ಇದ್ವಿ ಪಕ್ಕಕ್ಕೆ.
ಇಲ್ಲೇ ಪಕ್ಕಕ್ಕೆ.
ಆಮೇಲೆ ಇಲ್ಲೊಂದು 2 ವರ್ಷ ಇದ್ವಿ, ಮುಂದ್ಗಡೆ ಒಂದು 2 ವರ್ಷ ಇದ್ವಿ.
ಹಾಂ, 24 ವರ್ಷ.
ಲಾಸ್ಟ್ ಹಾಂ ಅಲ್ಲಿ 24, ಲಾಸ್ಟ್ ಒಂದು 2 ವರ್ಷ ಇದ್ವಿ ಪಾರ್ಕ್ ಹತ್ರ ಒಂದು 2 ವರ್ಷ.
24. ಹಾಂ
ಅಲ್ಲಿಗೆ 24, 26, 26. ಇಲ್ಲೊಂದು ವರ್ಷನೇ ಇದ್ವಿ, 25 ವರ್ಷ ಆಯ್ತು.
ಹಾಂ.
ಅಲ್ಲ 24, 25 ವರ್ಷ ಆಯ್ತು. ಇಲ್ಲಿ ಬಂದೆ ಒಂದು 6 ವರ್ಷ ಆಯ್ತು, 5-6 ವರ್ಷ ಆಯ್ತು ಇಲ್ಲಿ ಬಂದು. ಟೋಟಲ್ ಹಂಗೆ 31 ವರ್ಷ ಆಯ್ತು ನಾವು ಇರಕತ್ತಿ ಇಲ್ಲಿ. 31 ವರ್ಷ ಮೇಲೆ ಆಯ್ತೇನಪ್ಪ,
ಎಲ್ಲಿ ಬದ್ಲಿನ ಮಾಡಿಲ್ಲ ನಾವು.
31 ವರ್ಷ ನಾವು ಬರೀ ಇದೇ ಸರೌಂಡಿಂಗು. ಇಲ್ಲಿ ಐತ್ರಲ್ಲ, ಇಲ್ಲಿ ಎದುರುಗಡೆಗೆ ಅಲ್ಲಿ ಬೈಕ್ ಐತಲ್ಲ, ಅಲ್ಲಿಂದ ಲಾಸ್ಟ್ ಸ್ಟಾಪು ಅಲ್ಲಿ ಹೈ ಟೆನ್ಷನ್ ಕಂಬ ಐತಲ್ಲ ಅಲ್ಲಿ ತನಕ ಇದ್ರ ಒಳಗಡೆಗೆ ನಾವಿರೋದು. 31 ವರ್ಷ ಆಯ್ತು ನಾವು ಇರಕತ್ತಿ ಇಲ್ಲಿ. ಆ್ಯಕ್ಚುಲಿ ನಾನು ಇಲ್ಲಿದ್ದಾಗ, ನಾನು ಸ್ಕೂಲಿಗೆ ಹೋದ್, ನನಗೆ ಪ್ರೈಮರಿ ಇದ್ದಾಗ ಇವು ಯಾವ ರೋಡ್ ಅನ್ನೋದು ಇದ್ದಿಲ್ಲ. ಇದು ನಮ್ಮ ಸ್ಕೂಲು ಅಲ್ಲಿದೆ ನೋಡ್ರಿ. ಇದು ವೈಟ್ ಬಿಲ್ಡಿಂಗ್ ಐತಲ್ಲ, ವೈಟ್ ಬಿಲ್ಡಿಂಗ್ ಮಧ್ಯೆ ಒಂದು ಐತಲ್ಲ ಇದು, ಅದೇ ನಮ್ಮ ಸ್ಕೂಲು, ಪ್ರೈಮರಿ ಸ್ಕೂಲ್ ಅದು. ಮುಂಚೆ ಇದು ಎಷ್ಟು ಡೀಪ್ ಇತ್ತು ಅಂದರೆ ಫುಲ್ಲು ಡೀಪ್ ಇತ್ತು, ಹಿಂಗೆ ಫುಲ್ಲು ಡೀಪ್ ಇತ್ತು. ಇದು ಕರೆಕ್ಟ್ ಇತ್ತು ಇದು. ಅಲ್ಲಿ ಹೋಗ್ತಾ ಹೋಗ್ತಾ ಅಲ್ಲಿಂದ ಫುಲ್ಲು ಡೀಪ್ ಇತ್ತು ಅದು. ಅಯ್ಯೋ, ಮೆಮೊರೀಸ್ ಭಾಳ ಇದ್ದಾವೆ. ನೆಕ್ಸ್ಟ್ ಒಂದ್ಸಲ ಹೇಳ್ತೀನಿ. ಸೊ ಸದ್ಯಕ್ಕೆ ಇವಾಗ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೆ, ಅಮ್ಮನೂ ಕ್ಲೀನಿಂಗ್ ಮಾಡ್ತೈತಿ. ಸೊ ನಾನು ಇರೋ ಬರೋದೆಲ್ಲ ತೆಗೆದಿಟ್ಟು ಫೈನಲಿ ಇಷ್ಟು ವರ್ಷದ್ದು ಲಾಸ್ಟ್ ಕದ ಹಾಕಿದ್ವಿ. ನಾಳೆ ಬಂದು ಐಟಮ್ಗಳು ತಗೊಂಡು ಹೋಗೋದಷ್ಟೇ. ಏನು ಗಂಗಮ್ಮ, ಇವತ್ತಿಗೆ ಕ್ಲೋಸ್ ಆಯಿತು ನಮ್ಮ ಹೋಟ್ಲು. ಅಲ್ಲಿ ಯಾರು ಓಪನ್ ಮಾಡ್ತಾರೋ ಗೊತ್ತಿಲ್ಲ. ಅಮ್ಮ ಹೆಂಗೆ ಕಾಣ್ತೈತಿ ಗಂಗಮ್ಮ ಅನ್ಕೊಂಡಿದ್ದೀನಿ.
ಸೂಪರ್.
ಖುಷಿ ವಿಚಾರ ಅಲ್ಲ, ಅನ್ಕೊಳೋದೇನು ಖುಷಿ ವಿಚಾರನೇ ಅದು. ಅದಕ್ಕೆ ಸ್ವಲ್ಪ ಬೇಜಾರು ಕಮ್ಮಿ ಆಗ್ತಾಯಿದೆ. ಸೊ ನಾಳೆ ಲೈಫ್ ಹೆಂಗಪ್ಪ ಅನ್ನೋ ಯೋಚನೆ ಇಲ್ಲ, ನಾಳೆ ಲೈಫ್ ಹೆಂಗೆ ಮಾಡ್ಬೋದು ಅನ್ನೋ ಒಂದು ಗ್ಯಾರಂಟಿ ಮೇಲೆ ಸೊ ಇಲ್ಲಿ ಕ್ಲೋಸ್ ಮಾಡಿ ಹೋಗ್ತಾ ಇರೋದು ನಾವು ಇವಾಗ. ನಿಮ್ಮ DVG shashi ದಾವಣಗೆರೆಯಲ್ಲಿ ಇರ್ತಾನ, ದಾವಣಗೆರೆ ಬಿಟ್ಟು ಬೇರೆ ಕಡೆ ಹೋಗ್ತಾನ, ಹೋಟ್ಲು ಮಾಡ್ತಾರೋ ಏನು ಮಾಡ್ತಾನೆ ಏನು ಎತ್ತ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ಗೊತ್ತಾಗುತ್ತೆ. ಸೊ ಫೈನಲಿ ಸದ್ಯಕ್ಕೆ ಇವಾಗ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಜೋರಾಗಿ ಹೇಳ್ಬೇಕು ನೀನು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಸಿಗ್ತೀನಿ ಆದಷ್ಟು ಬೇಕಾ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ.
ಇನ್ನೊಂದು ಹೋಟ್ಲ ಸಿಗ್ತದೆ.
ಅದನ್ನ ಹೇಳ್ಬಾರ್ದವೇ, ಅದನ್ನ ಹೇಳ್ಬಾರ್ದು ಇವಾಗ, ಅದನ್ನ ಇವಾಗ ಹೇಳ್ಬಾರ್ದು.
ಇನ್ನೊಂದು ಹೋಟ್ಲ, ಇನ್ನೊಂದು ಹೋಟ್ಲ.
ಈ ವಿಡಿಯೋದಾಗ ಹೇಳಂಗಿಲ್ಲ ಅದನ್ನೆಲ್ಲ ನಾವು, ಈ ವಿಡಿಯೋದಾಗ ಹೇಳ್ಬಾರ್ದು ಅದನ್ನು, ನೆಕ್ಸ್ಟ್ ವಿಡಿಯೋದಾಗ ಹೇಳ್ಬೇಕು.
ಹಾಂ,
ಸೊ ಆದಷ್ಟು ಬೇಗ ಮತ್ತೆ ಸಿಗ್ತೀವಿ,
ಆದಷ್ಟು ಬೇಗ ಮತ್ತೆ ಸಿಗ್ತದೆ.
ಖುಷಿ ವಿಚಾರದಲ್ಲಿ ಸಿಗ್ತೀವಿ, ಅದು ಮಾತ್ರ ಪಕ್ಕ.
ಖುಷಿ.
ಖುಷಿ ನಮ್ಮವ್ವ ಇದ್ರ ಹೇಳಕ್ಕೆ ಮುಂತಿರ್ತೀನಿ, ಮೌನ್ ತಗೊಂಬಂದು ಬಾಯ್ ಬಾಯ್ ಫಸ್ಟ್ ಬಾಯ್ ಹೇಳೋ ಕಡೆ ಇರೋದು ನಮ್ಮಮ್ಮ. ಸೊ ಬನ್ನಿ ಹೋಗೋಣ. ಈಟ ಮಳೆ ಮೋಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಏ ಫೋನ್.
ಬಾಯ್ ಬಾಯ್.